Hello friends, welcome to CareerPulse. I T I electrician ಮುಗಿಸಿ ಒಂದು ಉತ್ತಮ ಅಪ್ರೆಂಟಿಸ್ಶಿಪ್ ಅವಕಾಶಕ್ಕಾಗಿ ಕಾಯುತ್ತಿದ್ದ ನಮ್ಮ ರಾಜ್ಯದ ಅಭ್ಯರ್ಥಿಗಳಿಗೆ ಇಂದು hescom ನಿಂದ ಅತ್ಯಂತ ಒಂದು ದೊಡ್ಡ ಶುಭ ಸುದ್ದಿ ಬಂದಿದೆ. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರೋದು ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಹೊರಡಿಸಿರುವ ಅಧಿಕೃತ ಪ್ರಕಟಣೆ. ಇದು ಕರ್ನಾಟಕ ಸರ್ಕಾರದ ಸಂಪೂರ್ಣ ಸ್ವಾಮ್ಯಕ್ಕೆ ಒಳಪಟ್ಟಿರುವಂಥ ಸಂಸ್ಥೆ. ಅಂದರೆ ಇದು ಸರ್ಕಾರಿ ನಿಯಮಗಳ ಅಡಿಯಲ್ಲಿ ನಡೆಯುವ ನೇಮಕಾತಿ. ಈ ಸಂಸ್ಥೆಯ ನಿಗಮ ಕಚೇರಿ ಹುಬ್ಬಳ್ಳಿಯ ಗೋಪನಕೊಪ್ಪದಲ್ಲಿದೆ. ಈ ವಿಡಿಯೋದಲ್ಲಿ ಈ ನೇಮಕಾತಿಗೆ ಅರ್ಜಿ ಸಲ್ಲಿಸಲು ಅರ್ಹತೆಗಳೇನು, ವಯೋಮಿತಿ ಎಷ್ಟು ಮತ್ತು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಎಂಬುದನ್ನು ವಿವರವಾಗಿ ತಿಳಿಸುತ್ತೇನೆ. ಆದ್ದರಿಂದ ವಿಡಿಯೋವನ್ನು ಸ್ವಲ್ಪವೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನಿಮ್ಮ ಯಾವುದೇ ಒಂದು ಸಣ್ಣ ತಪ್ಪಿನಿಂದ ಅರ್ಜಿ ರಿಜೆಕ್ಟ್ ಆಗಬಹುದು. ಈಗ ಪ್ರಕಟಣೆಯ ವಿಷಯವನ್ನು ಗಮನಿಸಿ. ಎರಡು ಸಾವಿರದ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ಸಾಲಿನಲ್ಲಿ I T I electrician ವೃತ್ತಿ ತರಬೇತಿಗಾಗಿ ಮುನ್ನೂರ ಎಂಬತ್ತೆಂಟು ಶಿಶಿಕ್ಷುಗಳನ್ನು ಅಂದರೆ ಅಪ್ರೆಂಟಿಸ್ಗಳನ್ನು ಆಯ್ಕೆ ಮಾಡುವ ಕುರಿತು. ಹೌದು ಸ್ನೇಹಿತರೆ, ಈ ಬಾರಿ ಬರೋಬ್ಬರಿ ಮುನ್ನೂರ ಎಂಬತ್ತೆಂಟು ಹುದ್ದೆಗಳು ಖಚಿತವಾಗಿ ಲಭ್ಯವಿವೆ. ಇದು I T I electrician ಅಭ್ಯರ್ಥಿಗಳಿಗೆ ಸಿಕ್ಕಿರುವ ಒಂದು ಅತಿ ದೊಡ್ಡ ಸುವರ್ಣಾವಕಾಶ. ಈ ಪ್ರಕಟಣೆಯು ಫೆಬ್ರವರಿ ಹನ್ನೊಂದು ಎರಡು ಸಾವಿರದ ಇಪ್ಪತ್ತಾರರಂದು ಅಧಿಕೃತವಾಗಿ ಬಿಡುಗಡೆಯಾಗಿದೆ. ನೋಡಿ ಸ್ನೇಹಿತರೆ, hescom ವ್ಯಾಪ್ತಿ ತುಂಬ ದೊಡ್ಡದಿದೆ. ನೀವು ಈ ತರಬೇತಿಗೆ ಆಯ್ಕೆಯಾದರೆ ನಿಮಗೆ ಒಂದು ವರ್ಷದ ಮಟ್ಟಿಗೆ ಅತ್ಯುತ್ತಮ ಪ್ರಾಯೋಗಿಕ ಜ್ಞಾನ ಸಿಗಲಿದೆ. ಈ ವಿಡಿಯೋದ ಮುಂದಿನ ಭಾಗದಲ್ಲಿ ನಾನು ಇನ್ನೂ ಹೆಚ್ಚಿನ ವಿವರಗಳನ್ನು ನೀಡಲಿದ್ದೇನೆ. ಅಧಿಸೂಚನೆಯ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿದ್ದೇನೆ, ಅಲ್ಲಿಂದ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಇದು ಆನ್ಲೈನ್ ಮೂಲಕ ಸಲ್ಲಿಸುವ ಅರ್ಜಿ ಅಲ್ಲ, ಇದು ಆಫ್ಲೈನ್ ಮೂಲಕ ಸಲ್ಲಿಸುವ ಅರ್ಜಿಯಾಗಿದೆ. ಈ ಅರ್ಜಿ ಎಲ್ಲಿ ಸಿಗುತ್ತೆ ಅಂತ ಕೇಳಿದರೆ ನೋಡಿ, ಅರ್ಜಿಯ ನಮೂನೆ ಮತ್ತು ಅದಕ್ಕೆ ಬೇಕಾದ ಎಲ್ಲ ಲಗತ್ತುಗಳು hescom ನ ಅಧಿಕೃತ website W W W dot hescom dot Karnataka dot government dot ಇನ್ನಲ್ಲಿ ಲಭ್ಯವಿದೆ. ಅಲ್ಲಿಂದ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಭರ್ತಿ ಮಾಡಿದ ಅರ್ಜಿಗಳನ್ನು ಅಗತ್ಯ ದಾಖಲೆಗಳೊಂದಿಗೆ, ಅಂದರೆ ನಿಮ್ಮ ಅಂಕಪಟ್ಟಿ, ಪೋಸ್ಟಲ್ ಆರ್ಡರ್ ಇವೆಲ್ಲವನ್ನು ಲಗತ್ತಿಸಿ ದಿನಾಂಕ ಮಾರ್ಚ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತಾರು ಸಂಜೆ ನಾಲ್ಕು ಗಂಟೆಯ ಒಳಗೆ ಸಲ್ಲಿಸಬೇಕಾಗುತ್ತದೆ. ಸ್ನೇಹಿತರೆ ನೆನಪಿಡಿ, ಮಾರ್ಚ್ ಒಂಬತ್ತನೇ ತಾರೀಕು ಲಾಸ್ಟ್ ಡೇಟ್. ನೀವು ಅರ್ಜಿಯನ್ನು ಖುದ್ದಾಗಿ ಹೋಗಿ ಆಫೀಸ್ನಲ್ಲಿ ಕೊಡ್ಬೋದು ಅಥವಾ ಪೋಸ್ಟ್ ಮೂಲಕವೂ ಕಳಿಸಬಹುದು. ಇನ್ನು ಅರ್ಜಿ ತಲುಪಬೇಕಾದ ನಿಖರ ವಿಳಾಸ ಇಲ್ಲಿದೆ ನೋಡಿ. ಕಾರ್ಯನಿರ್ವಾಹಕ ಇಂಜಿನಿಯರ್, ಕೈಗಾರಿಕಾ ತರಬೇತಿ ಕೇಂದ್ರ, hescom, ವಿದ್ಯುತ್ ನಗರ, ಕಾರವಾರ ರಸ್ತೆ, ಹುಬ್ಬಳ್ಳಿ. ಈ ವಿಳಾಸವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿದ್ದೇನೆ. ವೀಕ್ಷಕರೇ, ನೀವು ಎಷ್ಟು ಜನ ಹುಬ್ಬಳ್ಳಿಯವರಿದ್ದೀರಾ ಅಥವಾ ಹುಬ್ಬಳ್ಳಿಯ ಹತ್ತಿರ ಜಿಲ್ಲೆಯವರಿದ್ದೀರಾ? ಈಗಲೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾಕಂದರೆ ಪೋಸ್ಟ್ ಲೇಟ್ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಮುಂಚೆಯೇ ಅಪ್ಲಿಕೇಶನ್ ಮಾ ಕಳಿಸೋದು ಒಳ್ಳೆಯದು. ಇನ್ನು ನಿಮಗೆ ಯಾವುದೇ ತಾಂತ್ರಿಕ ಅಥವಾ ಅಧಿಸೂಚನೆಯ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ನೀವು ನೇರವಾಗಿ hescom ನ ಕೈಗಾರಿಕಾ ತರಬೇತಿ ಕೇಂದ್ರದ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ವಿಚಾರಿಸಬಹುದು.
ಈ ತರಬೇತಿಯು ಕರ್ನಾಟಕ ಸರ್ಕಾರದ ಅಪ್ರೆಂಟಿಸ್ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದರ ಅನ್ವಯ ನಡೆಯುತ್ತಿದೆ. ಅಂದರೆ ಇದು ಸಂಪೂರ್ಣವಾಗಿ ಕಾನೂನುಬದ್ಧ ಮತ್ತು ಸರ್ಕಾರಿ ನಿಯಮಗಳಿಗೆ ಒಳಪಟ್ಟಿರುವಂಥ ತರಬೇತಿ ಕಾರ್ಯಕ್ರಮವಾಗಿದೆ. ಈ ಅವಕಾಶ ಯಾರ್ಯಾರಿಗಿದೆ ಅಂತ ನೋಡೋದಾದರೆ, ನೀವೇನಾದರೂ I T I ಎರಡು ವರ್ಷದ ಕೋರ್ಸನ್ನು ಪೂರ್ಣಗೊಳಿಸಿ ಪಾಸಾಗಿದ್ದರೆ ಮಾತ್ರ ನಿಮಗೆ ಈ ಒಂದು ವರ್ಷ ಅವಧಿಯ ಶಿಶಿಕ್ಷು ತರಬೇತಿಯನ್ನು HESCOMನಲ್ಲಿ ನೀಡಲಾಗುತ್ತೆ. ಇಲ್ಲಿ ಟ್ರೇಡ್ ಅತಿ ಮುಖ್ಯ. ಕೇವಲ I T I electrician ವೃತ್ತಿಯಲ್ಲಿ ಉತ್ತೀರ್ಣರಾದವರಿಗೆ ಮಾತ್ರ ಇಲ್ಲಿ ಅವಕಾಶವಿದೆ. ನಿಮ್ಮ ಹತ್ತಿರ ಕಡ್ಡಾಯವಾಗಿ ಎನ್ ಸಿ ವಿ ಟಿ ಅಥವಾ ಎಸ್ ಸಿ ವಿ ಟಿ ಮಂಡಳಿಯಿಂದ ನೀಡಲಾದ ಪ್ರೊವಿಷನಲ್ ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ಅಂಕಪಟ್ಟಿ ಇರಲೇಬೇಕು. ಈ ಮಾರ್ಕ್ಸ್ ಕಾರ್ಡ್ ಇಲ್ಲದಿದ್ದರೆ ನಿಮ್ಮ ಅರ್ಜಿಯನ್ನು ಪರಿಗಣಿಸಲಾಗುವುದಿಲ್ಲ. ಇನ್ನು ಈ ಯೋಜನೆಯ ಉದ್ದೇಶಗಳನ್ನು ಈಗ ನೋಡೋಣ. ಬಹಳಷ್ಟು ಜನ ಅಪ್ರೆಂಟಿಸ್ ಅಂದರೆ ಕೇವಲ ಕೆಲಸ ಅಂತ ತಿಳ್ಕೊತಾರೆ. ಆದರೆ ಇದರ ಹಿಂದಿರೋ ಅಸಲಿ ಉದ್ದೇಶವೇ ಬೇರೆ. ಎರಡು ವರ್ಷದ I T I ವೃತ್ತಿಯನ್ನು ಪೂರ್ಣಗೊಳಿಸಿದ ಅಭ್ಯರ್ಥಿಗಳಿಗೆ ಕೇವಲ ಥಿಯರಿ ಜ್ಞಾನ ಇರುತ್ತೆ. ಆದರೆ ಫೀಲ್ಡ್ನಲ್ಲಿ ಕೆಲಸ ಮಾಡುವುದು ಹೇಗೆ ಎಂಬಂಥ ಪ್ರಾಯೋಗಿಕ ಅನುಭವ ಇರುವುದಿಲ್ಲ. ಈ ಅನುಭವದ ಜೊತೆಗೆ ಹೆಚ್ಚಿನ ಜ್ಞಾನವನ್ನು ಪಡೆಯಲು ಅನುಕೂಲವಾಗುವ ಉದ್ದೇಶದಿಂದ hescom ಈ ತರಬೇತಿ ನೀಡುತ್ತಿದೆ. ಮತ್ತು ನೀವು ಕೇಳುತ್ತಿದ್ದ ಆ ಒಂದು ಪ್ರಶ್ನೆಗೆ ಉತ್ತರ, ಹಣ ಎಷ್ಟು ಸಿಗುತ್ತೆ? ತರಬೇ ಈ ತರಬೇತಿಗೆ ಅವಧಿಯಲ್ಲಿ ನಿಮಗೆ ಮಾಸಿಕವಾಗಿ ಒಂಬತ್ತು ಸಾವಿರದ ಆರುನೂರು ರೂಪಾಯಿಗಳ ಶಿಶಿಕ್ಷು ವೇತನ ಅಂದರೆ ಸ್ಟೈಫಂಡ್ ಸಹಿತ ತರಬೇತಿಯನ್ನು ನೀಡಲಾಗುತ್ತೆ. ಒಂದು ವೇಳೆ ನೀವು ಈ ಕೆಲಸಕ್ಕೆ ಆಯ್ಕೆ ಆದರೆ ನಿಮ್ಮನ್ನು HESCOMನ ಈ ವಿಭಾಗಗಳಲ್ಲಿ ಪ್ರಾಯೋಗಿಕ ತರಬೇತಿಗಾಗಿ ನಿಯೋಜಿಸಲಾಗುತ್ತದೆ. ಒಂದು, ಕಾರ್ಯ ಮತ್ತು ಪಾಲನಾ ವಿಭಾಗ, ಇದು ಫೀಲ್ಡ್ ಕೆಲಸದ ನಿರ್ವಹಣೆ. ಮಾಪಕ ತಪಾಸಣಾ ವಿಭಾಗ ಅಂದರೆ ಮೀಟರ್ ಟೆಸ್ಟಿಂಗ್, ಇದು ಮೀಟರ್ಗಳ ಚೆಕ್ಕಿಂಗ್. ಮತ್ತು ಮೂರನೇದು ಮೂವತ್ತ್ಮೂರು ಕೆ ವಿ ಉಪಕೇಂದ್ರ ಮತ್ತು ಲೈನ್ಗಳ ವಿಭಾಗ, ಇದು ಸಬ್ಸ್ಟೇಷನ್ಗಳ ಮೇಂಟೆನೆನ್ಸ್. ಈ ಮೇಲಿನ ಎಲ್ಲ ವಿಭಾಗಗಳ ವ್ಯಾಪ್ತಿಗೆ ಒಳಪಡುವ ಕಚೇರಿಗಳಿಗೆ ನಿಮ್ಮನ್ನು ಕೈಗಾರಿಕಾ ತರಬೇತಿ ಕೇಂದ್ರದಿಂದ ನಿಯೋಜಿಸಲಾಗುತ್ತೆ. ಸ್ನೇಹಿತರೆ, ನೆನಪಿಡಿ, ಈ ಒಂದು ವರ್ಷದ ಅನುಭವ ಮುಂದೆ ನೀವು ಸರ್ಕಾರಿ ಉದ್ಯೋಗಕ್ಕೆ ಅಪ್ಲೈ ಮಾಡುವಾಗ ತುಂಬ ಬೆಲೆ ಬಾಳುವಂಥದ್ದು. ಇನ್ನು ಬಹಳಷ್ಟು ಜನ ಅಭ್ಯರ್ಥಿಗಳು ಅರ್ಹತೆಗಳ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದೆ ಅರ್ಜಿ ಸಲ್ಲಿಸುತ್ತಾರೆ. ಇದರಿಂದ ಅವರ ಅರ್ಜಿಗಳು ನೇರವಾಗಿ ತಿರಸ್ಕೃತವಾಗುತ್ತವೆ. ಈಗ ಶೈಕ್ಷಣಿಕ ಅರ್ಹತೆ ಮತ್ತು ಸರ್ಟಿಫಿಕೇಟ್ ಯಾವ್ಯಾವು ಇರಬೇಕು ಅನ್ನೋದನ್ನು ನೋಡೋಣ. ಮೊದಲನೆಯದಾಗಿ ಎರಡು ವರ್ಷದ I T I electrician ವೃತ್ತಿಯಲ್ಲಿ ಉತ್ತೀರ್ಣರಾಗಿರಬೇಕು. ಕೇವಲ ಪಾಸಾದರೆ ಸಾಲದು, ನಿಮ್ಮ ಬಳಿ ಎನ್ ಸಿ ವಿ ಟಿ ಅಥವಾ ಎಸ್ ಸಿ ವಿ ಟಿ ಮಂಡಳಿಯಿಂದ ನೀಡಲಾದ provisional national certificate trade certificate marks card ಇರಲೇಬೇಕು. ಅಭ್ಯರ್ಥಿಗಳು ಯಾವುದಾದರೂ ಸರ್ಕಾರಿ ಅಥವಾ ಸರ್ಕಾರಿ ಅನುದಾನಿತ ಅಂದರೆ ಏಡೆಡ್ ಕಾಲೇಜ್ ಅಥವಾ ಸರ್ಕಾರದಿಂದ ಮಾನ್ಯತೆ ಪಡೆದ ಖಾಸಗಿ ಶಿಕ್ಷಣ ಸಂಸ್ಥೆಯಿಂದ I T ಐಯನ್ನು ಪೂರ್ಣಗೊಳಿಸಿರಬೇಕು. ಮತ್ತು ಇಲೆಕ್ಟ್ರಿಷಿಯನ್ ವೃತ್ತಿಯನ್ನು ಮಾತ್ರ ಪರಿಗಣಿಸಲಾಗುತ್ತದೆ. ಎಲೆಕ್ಟ್ರಿಷಿಯನ್ ಹೊರತುಪಡಿಸಿ ಯಾವುದೇ ವೃತ್ತಿ ಅಂದರೆ ಫಿಟ್ಟರ್, ವೆಲ್ಡರ್ ಅಥವಾ ಡೀಸೆಲ್ ಮೆಕ್ಯಾನಿಕ್ ಅಭ್ಯರ್ಥಿಗಳಿಗೆ ಇಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶವಿಲ್ಲ.
ಹಾಗೆ ಈಗಾಗಲೇ ತರಬೇತಿ ಪಡೆದವರಿಗೂ ಕೂಡ ಮತ್ತೊಮ್ಮೆ ಅರ್ಜಿ ಸಲ್ಲಿಸಲು ಇಲ್ಲಿ ಅವಕಾಶ ಇರುವುದಿಲ್ಲ. ಹಾಗೆ ವಯೋಮಿತಿ ವಯೋಮಿತಿ ಲೆಕ್ಕಾಚಾರವನ್ನು ಸರಿಯಾಗಿ ಕೇಳಿಸಿಕೊಳ್ಳಿ. ಮಾರ್ಚ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅನ್ವಯವಾಗುವಂತೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಗರಿಷ್ಠ ಇಪ್ಪತ್ತೈದು ವರ್ಷ ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಐದು ವರ್ಷಗಳ ಸಡಿಲಿಕೆ ಇರುತ್ತೆ. ಅಂದರೆ ಗರಿಷ್ಠ ಮೂವತ್ತು ವರ್ಷದವರೆಗೂ ಅವರು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಇನ್ನೂ ಒಂದು ಅರ್ಹತೆಯನ್ನು ನೀಡಿದ್ದಾರೆ, ಅದೇನೆಂದರೆ ಕನ್ನಡ ಭಾಷೆಯ ಜ್ಞಾನ. ನೀವು ಎಸ್ ಎಸ್ ಎಲ್ ಸಿಯಲ್ಲಿ ಕಡ್ಡಾಯವಾಗಿ ಕನ್ನಡ ಭಾಷೆಯನ್ನು ಒಂದು ವಿಷಯವಾಗಿ ತೆಗೆದುಕೊಂಡಿರಬೇಕು. ಜೊತೆಗೆ ನಿಮಗೆ ಕನ್ನಡದಲ್ಲಿ ಓದಲು ಬರೆಯಲು ಸ್ಪಷ್ಟವಾಗಿ ಬರಬೇಕು. ಈಗ ಅರ್ಜಿ ಸಲ್ಲಿಸುವ ವಿಧಾನವನ್ನು ಗಮನಿಸಿ. ಮೊದಲನೆಯದಾಗಿ ನೀವು ಒಂದು ಎ ಫೋರ್ ಸೈಜ್ ಬಿಳಿ ಹಾಳೆಯಲ್ಲಿ ಅಧಿಸೂಚನೆಯಲ್ಲಿ ನೀಡಲಾದ ನಿಗದಿತ ನಮೂನೆಯಲ್ಲಿ ಅರ್ಜಿಯನ್ನು ಸಿದ್ಧಪಡಿಸಿಕೊಳ್ಳಬೇಕು. ಈ ಅರ್ಜಿಯನ್ನು ನೀವು ಸ್ವಂತ ಕೈಬರಹದಲ್ಲಿ ಬರೆಯಬಹುದು ಅಥವಾ ಕಂಪ್ಯೂಟರ್ನಲ್ಲಿ ಟೈಪ್ ಮಾಡಿಸಿ ಪ್ರಿಂಟ್ ತೆಗೆದುಕೊಳ್ಳಬಹುದು. ಈಗ ಅರ್ಜಿ ಶುಲ್ಕವನ್ನು ನೋಡೋಣ. ಈ ನೇಮಕಾತಿಗೆ ಅರ್ಜಿ ಶುಲ್ಕವಿದ್ದು ಪಾವತಿ ವಿಧಾನ ತುಂಬ ವಿಭಿನ್ನ. ಅದೇನೆಂದರೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ನೂರು ರೂಪಾಯಿ ಶುಲ್ಕ ಮತ್ತು ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ ಐವತ್ತು ರೂಪಾಯಿ ಶುಲ್ಕ ಇರುತ್ತದೆ. ಈ ಶುಲ್ಕವನ್ನು ನೀವು ಕೇವಲ ಇಂಡಿಯನ್ ಪೋಸ್ಟಲ್ ಆರ್ಡರ್ ಮೂಲಕವೇ ಪಾವತಿಸಬೇಕು. ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಅಲ್ಲಿ ಆರ್ಥಿಕ ಸಲಹೆಗಾರರು ಹುಬ್ಬಳ್ಳಿ ಇವರ ಹೆಸರಿನಲ್ಲಿ ಪೋಸ್ಟಲ್ ಆರ್ಡರನ್ನು ಖರೀದಿಸಿ ಅದನ್ನು ಅರ್ಜಿಯೊಂದಿಗೆ ಲಗತ್ತಿಸಬೇಕಾಗುತ್ತದೆ. ಬ್ಯಾಂಕ್ ಡಿಮಾಂಡ್ ಡ್ರಾಫ್ಟ್ ಅಥವಾ ನಗದು ಹಣವನ್ನು ಅರ್ಜಿಯೊಂದಿಗೆ ಲಗತ್ತಿಸಿದರೆ ಅಂತಹ ಅರ್ಜಿಗಳನ್ನು hescom ಯಾವುದೇ ಕಾರಣಕ್ಕೂ ಪರಿಗಣಿಸುವುದಿಲ್ಲ. ನೀವು ಅರ್ಜಿಯನ್ನು ಹಾಕುವ ಎನ್ವಲಪ್ ಮೇಲೆ ಮರೆಯದೆ ದೊಡ್ಡ ಅಕ್ಷರದಲ್ಲಿ ಎಲೆಕ್ಟ್ರಿಷಿಯನ್ ವೃತ್ತಿಯ ಶಿಶಿಕ್ಷು ತರಬೇತಿಗಾಗಿ ಅರ್ಜಿ ಎಂದು ಸ್ಪಷ್ಟವಾಗಿ ನಮೂದಿಸಬೇಕು. ಸ್ನೇಹಿತರೆ, ಕೇವಲ ಆಫ್ಲೈನ್ ಅರ್ಜಿ ಕಳಿಸಿದರೆ ಸಾಲದು, ಅದರ ಜೊತೆಗೆ ನೀವು ಕೇಂದ್ರ ಸರ್ಕಾರದ ಅಪ್ರೆಂಟಿಸ್ಶಿಪ್ ಪೋರ್ಟಲ್ನಲ್ಲಿ ಕಡ್ಡಾಯವಾಗಿ ನೋಂದಾಯಿಸಿಕೊಳ್ಳಬೇಕು. ಮೊದಲನೇದಾಗಿ ನೀವು apprenticeship India dot government dot in ಎನ್ನುವ ಅಧಿ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಅಲ್ಲಿಂದ ನೋಂದಣಿ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ ನಂತರ ನೀವು Hubballi electricity supply company limited ಎನ್ನುವಂಥ ಸಂಸ್ಥೆಯನ್ನು ಹುಡುಕಿ ಅದನ್ನು ಆಯ್ಕೆ ಮಾಡಿಕೊಳ್ಳುವುದು ಕಡ್ಡಾಯ. ಪೋರ್ಟಲ್ನಲ್ಲಿ ನೋಂದಣಿ ಮಾಡಿಕೊಂಡ ನಂತರ ಸಿಗುವ ನೋಂದಣಿ ಪ್ರತಿಯನ್ನು ನೀವು ಆಫ್ಲೈನ್ ಅರ್ಜಿಯ ಜೊತೆಗೆ ಲಗತ್ತಿಸಬೇಕು. ಇದನ್ನು ಮರೆತರೆ ನಿಮ್ಮ ಅರ್ಜಿ ತಿರಸ್ಕೃತವಾಗುತ್ತದೆ. ಈಗ ನಾನು ಹೇಳುವಂತಹ ದಾಖಲೆಗಳನ್ನು ನೀವು ಸೆಲ್ಫ್ ಅಟೆಸ್ಟೆಡ್ ಮಾಡಿ ನಿಮ್ಮ ಅರ್ಜಿಯ ಪ್ರತಿಯೊಂದಿಗೆ ಇದನ್ನು ಸಹ ಕಳಿಸಬೇಕಾಗುತ್ತದೆ. ಅವುಗಳು ಅಂದರೆ S S L C marks card, ನಿಮ್ಮ ಜನ್ಮ ದಿನಾಂಕ ಮತ್ತು ಹೆಸರಿನ ದೃಢೀಕರಣಕ್ಕಾಗಿ I T I marks card, ಇದು ಎಲೆಕ್ಟ್ರಿಷಿಯನ್ ವೃತ್ತಿಯಲ್ಲಿ ಪೂರ್ಣಗೊಳಿಸಿದ ಎರಡು ವರ್ಷದ ಕೋರ್ಸಿನ ಸ್ವಯಂ ದೃಢೀಕರಿಸಲ್ಪಟ್ಟ ಅಂತಹ ಮಾರ್ಕ್ಸ್ ಕಾರ್ಡ್ ಆಗಿರಬೇಕು. ಇನ್ನು ನೆಕ್ಸ್ಟ್ ದೈಹಿಕ ಸಾಮರ್ಥ್ಯ ಪ್ರಮಾಣಪತ್ರ ಅಂದರೆ ಮೆಡಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್, ಇದು ಅತಿ ಮುಖ್ಯ. ಈ ಪ್ರಮಾಣಪತ್ರವು ಹನ್ನೊಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರ ನಂತರದ್ದೇ ಆಗಿರಬೇಕು. ಇದನ್ನು ನೀವು ಸರ್ಕಾರಿ ಆಸ್ಪತ್ರೆಯ ವೈದ್ಯರಿಂದ ಮಾಡಿಸಿಕೊಂಡಿರಬೇಕು. ಅವರ ಸಹಿ ಮತ್ತು ಸೀಲ್ ಅದರ ಮೇಲೆ ಇರಬೇಕು. ನೆಕ್ಸ್ಟ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ನೀವು ಒಂದು ವೇಳೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಥವಾ ಒ ಬಿ ಸಿ ವರ್ಗಕ್ಕೆ ಸೇರಿದವರಾಗಿದ್ದರೆ ಮಾತ್ರ ಇದನ್ನು ಲಗತ್ತಿಸಬೇಕಾಗುತ್ತದೆ. ಆಧಾರ್ ಕಾರ್ಡ್ ಪ್ರತಿ. ನೀವು ನಿಮ್ಮ ವಿಳಾಸ ಮತ್ತು ಗುರುತಿನ ದೃಢೀಕರಣಕ್ಕಾಗಿ ಆಧಾರ್ ಕಾರ್ಡ್ನ ಜೆರಾಕ್ಸ್ ಪ್ರತಿಯನ್ನು ಕಡ್ಡಾಯವಾಗಿ ಲಗತ್ತಿಸಬೇಕು. ನೆಕ್ಸ್ಟ್, ನಿಮ್ಮ ಪಾಸ್ಪೋರ್ಟ್ ಸೈಜಿನ ಫೋಟೋ, ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಸಹ ನೀವು ಲಗತ್ತಿಸಬೇಕಾಗುತ್ತದೆ. ಈಗ ಹೇಳಿರುವಂಥ ಎಲ್ಲ ದಾಖಲೆಗಳಲ್ಲಿ ಯಾವುದಾದರೂ ಒಂದು ದಾಖಲಾತಿಯನ್ನು ಸಹ ನೀವು ಮರೆತರೂ ನಿಮ್ಮ ಅರ್ಜಿ ರಿಜೆಕ್ಟ್ ಆಗುವುದು. ಈಗ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ಅರ್ಜಿಯ ಪ್ರತಿಯಾಗಿದೆ. ಈ ಅರ್ಜಿಯನ್ನು ನೀವು ಕೈ ಬರಹದ ಮುಖಾಂತರವೂ ಬರೆಯಬಹುದು ಅಥವಾ ಕಂಪ್ಯೂಟರ್ನಲ್ಲಿ ಟೈಪ್ ಮಾಡಿ ಪ್ರಿಂಟನ್ನು ಸಹ ತೆಗೆದುಕೊಳ್ಳಬಹುದು. ಮೊದಲನೇದಾಗಿ ನೀವು ಇದರಲ್ಲಿ I P O ವಿವರಗಳನ್ನು, ಅಂದರೆ ಇಂಡಿಯನ್ ಪೋಸ್ಟಲ್ ಆರ್ಡರ್ ಸಂಖ್ಯೆಯನ್ನು ಬರೆಯಬೇಕಾಗುತ್ತದೆ ಮತ್ತು ಅದರ ದಿನಾಂಕವನ್ನು ಸಹ ಬರೆಯಬೇಕು. ನೆಕ್ಸ್ಟ್, ನಿಮ್ಮ ವೈಯಕ್ತಿಕ ಮಾಹಿತಿ ಅಂದರೆ ನಿಮ್ಮ ಹೆಸರು, ತಂದೆ ಹೆಸರು, ಜನ್ಮ ದಿನಾಂಕ, ನಿಮ್ಮ S S L C marks ಕಾರ್ಡ್ನಲ್ಲಿರೋ ಹಾಗೆಯೇ ಸ್ಪಷ್ಟವಾಗಿ ಬರೆಯಬೇಕು. ನೆಕ್ಸ್ಟ್, ಅಪ್ರೆಂಟಿಸ್ ನಂಬರ್ ಅಂದರೆ ನೀವು ಆನ್ಲೈನ್ ಪೋರ್ಟಲ್ನಲ್ಲಿ ರಿಜಿಸ್ಟರ್ ಮಾಡಿದಂತಹ ರಿಜಿಸ್ಟ್ರೇಷನ್ ನಂಬರನ್ನು ಬರೆಯಬೇಕು. I T I ಮಾರ್ಕ್ಸ್ಗಳನ್ನು ಇಲ್ಲಿ ತುಂಬಬೇಕು ಹಾಗೂ check list, S S L C ಅಂಕಪಟ್ಟಿ, I T I fitness ಪ್ರಮಾಣಪತ್ರ ಎಲ್ಲವನ್ನೂ ಲಗತ್ತಿಸಿದ್ದೀರಾ ಎಂದು ಚೆಕ್ ಮಾಡಿಕೊಂಡು ಹೌದು ಎಂದು ಬರೆದು ಕೊನೆಯಲ್ಲಿ ಸಹಿ ಮತ್ತು ದಿನಾಂಕಗಳನ್ನು ಬರೆಯಬೇಕು. ಸ್ನೇಹಿತರೆ, ಈ ವಿವರವಾದ ಮಾಹಿತಿ ನಿಮ್ಮ ಅಪ್ರೆಂಟಿಸ್ ಕನಸನ್ನು ನನಸು ಮಾಡಲು ಸಹಾಯವಾಗಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ನಮ್ಮ ಮತ್ತು ನಮ್ಮ CareerPulse ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.